ಗ್ರಾಮದ ಗಡಿಯ ರಕ್ಷಕ, ನ್ಯಾಯದ ನಿರ್ಣಾಯಕ, ಕ್ಷೇತ್ರಪಾಲನಾದ ಗುಳಿಗಜ್ಜನ ಜನನದ ಕಥೆಯನ್ನ ತಿಳಿಯೋಣ. ಕೈಲಾಸದಲ್ಲಿ ಪಾರ್ವತೀದೇವಿಯು ಶಿವನಿಗಾಗಿ ತಂದ ಬೂದಿಯಲ್ಲಿ ಒಂದು ಕಲ್ಲಿತ್ತು. ಆ ಕಲ್ಲನ್ನ ಶಿವನು ನೆಲಕ್ಕೆ ಎಸೆದಾಗ ಗುಳಿಗನ ಜನನವಾಯಿತು. ಶಿವನ ಅಪ್ಪಣೆಯಂತೆ ವಿಷ್ಣುವಿನ ಸೇವೆಗೆ ನಿಂತ ಗುಳಿಗನು ವಿಷ್ಣುದೇವನ ಕೋಪಕ್ಕೆ ತುತ್ತಾಗಿ ನೀನು ನೆಲವುಲ್ಲ ಸಂಖ್ಯೆಯ ಹೊಟ್ಟೆಯಲ್ಲಿ ಜನನವನ್ನು ಪಡಿ ಎಂಬ ಶಾಪಕ್ಕೆ ತುತ್ತಾಗುತ್ತಾನೆ. ನೆಲವುಲ್ಲ ಸಂಖ್ಯೆ ಒಂಬತ್ತು ತಿಂಗಳ ತುಂಬು ಗರ್ಭಿಣಿಯಾಗಿದ್ದಾಗ ಹೊಟ್ಟೆಯಲ್ಲಿರುವ ಮಗು ನಿನ್ನ ಹೊಟ್ಟೆಯಿಂದ ನಾನು ಯಾವ ಮಾರ್ಗವಾಗಿ ಹೊರಬರಬೇಕೆಂದು ಕೇಳಿತು. ಆಗ ಎಲ್ಲ ಮಕ್ಕಳು ಬರುವ ಹಾದಿಯಲ್ಲಿ ನೀನೂ ಬರಬಹುದು ಎಂದು ಉತ್ತರಿಸಿದಳು. ಆದರೆ ಆಕೆಯ ಪ್ರಸ್ತಾಪವನ್ನು ತಿರಸ್ಕರಿಸಿ ಆಕೆಯ ಎಡಸ್ತನವನ್ನ ಹರಿದು ಜನನವನ್ನ ಪಡೆದನು. ಗುಳಿಗನಿಗೆ ಅತೀ ಹಸಿವು, ಅದು ಯಾವತ್ತೂ ತೀರದ ಹಸಿವು. ಅವನ ಅನಿಯಂತ್ರಿತ ಹಸಿವಿಗೆ ಸೂರ್ಯನತ್ತ ಆಕರ್ಷಿತನಾಗಿ ಸೂರ್ಯನನ್ನು ನುಂಗಲು ಪ್ರಯತ್ನಿಸುತ್ತಾನೆ. ವಿಷ್ಣುವಿನ ಸರೋವರವನ್ನು ಬರಿದು ಮಾಡಿ ಮೀನುಗಳನ್ನು ಸೇವಿಸುತ್ತಾನೆ. ಅವನಿಗೆ ಆನೆಗಳು ಮತ್ತು ಕುದುರೆಗಳ ರಕ್ತವನ್ನು ನೀಡಲಾಯಿತು, ಆದರೂ ಹಸಿವು ನಿಲ್ಲಲಿಲ್ಲ. ಆಗ ಶ್ರೀವಿಷ್ಣು ತನ್ನ ಕಿರುಬೆರಳನ್ನು ಕೊಟ್ಟನು. ಅಂತಿಮವಾಗಿ ಅವನ ಹೊಟ್ಟೆ ತುಂಬಿದಾಗ ಅವನನ್ನು ಭೂಮಿಗೆ ಕಳುಹಿಸಲಾಯಿತು. ಅಂದಿನಿಂದ ಗ್ರಾಮ ರಕ್ಷಕ ದೈವವಾಗಿ, ಅಪಾಯದಿಂದ ಕಾಪಾಡುವ, ನ್ಯಾಯವನ್ನು ಕಾಯುವ ಶಕ್ತಿಯಾಗಿ ಪೂಜಿಸಲ್ಪಟ್ಟನು.